ಗೆಳೆಯರೇ, ನಾನು ನಿಮ್ಮ ಶುಭಾಕರ್. Kshamatha Inventive ಚಾನೆಲ್ಗೆ ಸ್ವಾಗತ. ಗೆಳೆಯರೇ, ಇದೇ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುತ್ತಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಗೆಳೆಯರೇ, ಇಂದಿನ ವಿಡಿಯೋದಲ್ಲಿ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರು ಅಭಿನಯಿಸಿರುವ ಕಾದಂಬರಿ ಆಧಾರಿತ ನಾಲ್ಕು ಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಹದಿನೆಂಟು ಜುಲೈ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಡುಗಡೆಯಾದ ಚಿತ್ರ ಬಿಳಿಗಿರಿಯ ಬನದಲ್ಲಿ. ಈ ಚಿತ್ರವು ತಾಪು ವೆಂಕಟರಾವ್ ರವರ ಕಾದಂಬರಿ ಆಧಾರಿತವಾಗಿದೆ. ನಿರ್ಮಾಪಕರು ಶ್ರೀಮತಿ ಜಯದೇವಿ. ಈ ಚಿತ್ರದ ನಿರ್ದೇಶಕರು ಸಿದ್ದಲಿಂಗಯ್ಯರವರು. ಸಂಗೀತ ರಾಜನ್ ನಾಗೇಂದ್ರರವರದು. ಇದು ಅತ್ಯಂತ ಯಶಸ್ವಿ ಚಿತ್ರವಾಗಿದೆ. ತಾರಾಗಣದಲ್ಲಿ doctor Vishnuvardhan, M P Shankar, Srinivas Murthy ಮುಂತಾದವರು ನಟಿಸಿದ್ದಾರೆ. ಹತ್ತೊಂಬತ್ತು ಜೂನ್ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆ ಕಂಡ ಚಿತ್ರ ಸುವರ್ಣ ಸೇತುವೆ. ಈ ಚಿತ್ರವು ಶ್ರೀಮತಿ ಎಚ್ ಜಿ ರಾಧಾದೇವಿರವರ ಕಾದಂಬರಿ ಆಧಾರಿತವಾಗಿದೆ. ಗೀತಪ್ರಿಯ ಈ ಚಿತ್ರದ ನಿರ್ದೇಶಕರು. ನಿರ್ಮಾಪಕರು B P Baliga, B S Baliga, B M ಬಾಳಿಗರವರು. ಸಂಗೀತ ವಿಜಯ ಭಾಸ್ಕರ್. ಈ ಚಿತ್ರದ ಎಲ್ಲ ಹಾಡುಗಳು ಸಹ ಮಧುರವಾಗಿದೆ. ಈ ಚಿತ್ರದ ತಾರಾಗಣದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್, ಆರತಿ, ಬೇಬಿ ಲೇಖ ಮುಂತಾದವರು ನಟಿಸಿದ್ದಾರೆ. ಈ ಚಿತ್ರವು ಸಹ ಅತ್ಯಂತ ಯಶಸ್ವಿ ಚಿತ್ರವಾಗಿದೆ. ಮೂವತ್ತು ಜುಲೈ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಬಿಡುಗಡೆಯಾದ ಚಿತ್ರ ಗಂಧರ್ವಗಿರಿ. ಇದು ಸಾಯಿ ಸುತೆರವರ ಕಾದಂಬರಿ ಆಧಾರಿತವಾಗಿದೆ. ಈ ಚಿತ್ರದ ನಿರ್ದೇಶಕರು ನಟಿ ಆರತಿರವರ ಸಹೋದರ ಎನ್ ಎಸ್ ಧನಂಜಯರವರು. ಈ ಚಿತ್ರದ ನಿರ್ಮಾಪಕರು N S Mukund, H S Chandru, B A Anasuya ಮತ್ತು ವೀಣಾ ನಾಗರಾಜ್. ಈ ಚಿತ್ರಕ್ಕೆ ಸಂಗೀತ ನೀಡಿರುವವರು ಉಪೇಂದ್ರ ಕುಮಾರ್. ತಾರಾಗಣದಲ್ಲಿ doctor Vishnuvardhan, Aarathi, J V Somayajulu ಮುಂತಾದವರು ನಟಿಸಿದ್ದಾರೆ. ಈ ಚಿತ್ರದ ಎಲ್ಲ ಹಾಡುಗಳು ಸಹ ಜನಪ್ರಿಯವಾಗಿದೆ. ಇಪ್ಪತ್ನಾಲ್ಕು ಆಗಸ್ಟ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಂದು ಬಿಡುಗಡೆಯಾದ ಚಿತ್ರ ಬಂಧನ. ಇದು ಉಷಾ ನವರತ್ನರಾಮ್ ರವರ ಅದೇ ಹೆಸರಿನ ಕಾದಂಬರಿಯಲ್ಲಿ ಆಧರಿಸಿದ ಚಿತ್ರವಾಗಿದೆ. ಈ ಚಿತ್ರದ ನಿರ್ದೇಶಕರು ಮತ್ತು ನಿರ್ಮಾಪಕರು ರಾಜೇಂದ್ರ ಸಿಂಗ್ ಬಾಬು. ತಾರಾಗಣದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್, ಸುಹಾಸಿನಿ, ಜೈ ಜಗದೀಶ್ ಮುಂತಾದವರು ನಟಿಸಿದ್ದಾರೆ. ಈ ಚಿತ್ರಕ್ಕೆ ಸಂಗೀತ ಸಂಯೋಜನೆ ಮಾಡಿರುವವರು ಎಂ ರಂಗರಾವ್. ಈ ಚಿತ್ರದ ಎಲ್ಲ ಹಾಡುಗಳು ಸಹ ಅತ್ಯಂತ ಮಧುರವಾಗಿದೆ, ಜನಮನ್ನಣೆ ಗಳಿಸಿದೆ. ಇಂದಿಗೂ ಸಹ ಅಷ್ಟೇ ಜನಪ್ರಿಯವಾಗಿದೆ. ಈ ಚಿತ್ರವು ವಿಷ್ಣುವರ್ಧನ್ ರವರ ಚಿತ್ರ ಜೀವನದಲ್ಲಿ ಮಹತ್ವವಾದ ಚಿತ್ರವಾಗಿದ್ದು ಅವರ ಮನೋಜ್ಞ ಅಭಿನಯಕ್ಕೆ ಸಾಕ್ಷಿಯಾಗಿದೆ. ಈ ಚಿತ್ರ ಅವರ ಚಿತ್ರ ಜೀವನದಲ್ಲಿ ಹೊಸ ಮೈಲಿಗಲ್ಲನ್ನೇ ಸೃಷ್ಟಿಸಿತು. ಮೂವತ್ತೆರಡನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಈ ಚಿತ್ರವು ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ಪಡೆದುಕೊಂಡಿತು. ಹಾಗೆ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಎರಡು ಪ್ರಶಸ್ತಿಗಳನ್ನು ಈ ಚಿತ್ರ ಗೆದ್ದುಕೊಂಡಿತು. ಒಂದು ಡಾಕ್ಟರ್ ವಿಷ್ಣುವರ್ಧನ್ ರವರಿಗೆ ಅತ್ಯುತ್ತಮ ನಟ ಮತ್ತು ಎಂ ರಂಗರಾವ್ ರವರಿಗೆ ಅತ್ಯುತ್ತಮ ಸಂಗೀತ ನಿರ್ದೇಶಕ ಪ್ರಶಸ್ತಿ ಬಂದಿತು.
ಮತ್ತು ಎರಡು ಫಿಲಂಫೇರ್ ಪ್ರಶಸ್ತಿ ಸಹ ಈ ಚಿತ್ರಕ್ಕೆ ದೊರಕಿತು. ಡಾಕ್ಟರ್ ವಿಷ್ಣುವರ್ಧನ್ ರವರಿಗೆ ಅತ್ಯುತ್ತಮ ನಟ ಪ್ರಶಸ್ತಿ ಮತ್ತು ಸುಹಾಸಿನಿರವರಿಗೆ ಅತ್ಯುತ್ತಮ ನಟಿ ಪ್ರಶಸ್ತಿ ಪಡೆಯಿತು. ಮುಂದಿನ ವಿಡಿಯೋದಲ್ಲಿ ವಿಷ್ಣುವರ್ಧನ್ ರವರ ಇನ್ನೂ ಉಳಿದ ಮೂರು ಕಾದಂಬರಿ ಆಧಾರಿತ ಚಿತ್ರ ಬಗ್ಗೆ ಮಾತನಾಡೋಣ.